ಕಂಟೈನರ್ಸ್ ಎಲ್ಲಿ ತೊಗೊಂಡಿರಿ, ಯಾವ್ದಾರ ತೊಗೊಂಡಿರಿ, ಕ್ವಾಲಿಟಿ ಹೆಂಗದ ಅಂತ ಕೇಳಿದ್ರಿ. ಅವು ಕ್ವಾಲಿಟಿ ಮಾತ್ರ ಚಲೋ ಅದ ರೀ. ಆದ್ರೆ ಅವನ್ನ ನಾ ತೊಗೊಂಡಿದ್ದಿಲ್ಲ, ಯಾಕಂದ್ರೆ ನಾವು ಬೆಂಗಳೂರಿಂದ ಗಿಫ್ಟ್.
ನೋಡಿ ನೀವು ಎಷ್ಟು ಎಷ್ಟು ಜಲ್ದಿ ಮುಗಿಸ್ತಾರ ಮಾರ್ಕೆಟ್ ಅಂತೇಳಿ. ಮುಗೀತಿಲ್ಲ ನೋಡ್ರಿ. ಫೈನಲಿ ನಮ್ಮ ಎಗ್ರೆಸ್ ಈ ಟೈಪ್ ಆಗೈತಿ. ಒಂಚೂರು ಕಲರ್ ಐತೆ, ಕಲರ್ ಹಾಕಿದ ಮನ್ಯಾಗ.
ಆಗುತ್ತೆ ರೀ. ನಾನು ಮೂರು ಪದರಿನ ಚಪಾತಿ ಮಾಡಿಬಿಡ್ತೀನಿ, ಲೇಟ್ ಆಗೋದಿಲ್ಲ. ಹನಿಗೆ ಎಷ್ಟು ಆಗ್ತದೆ
ವಾಸನೆ ನೋಡೋಗುತ್ತೆ.
ನೋಡ್ತಿರ್ಬೋದು ನೋಡ್ರಿ. ಗೋಧಿ ಹಿಟ್ಟಿನ ದೋಸೆ ಏನು ಸಖತ್ತಾಗಿ ಬಂದೈತಲ್ರಿ, ಗರಿ ಗರಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ.
ಕುರುಮ್ ಕುರುಮ್.
ಹಾಂ, ಕುರುಮ್ ಕುರುಮ್ ಅಂತೈತಿ.
ಚಲೋ ಅಲ್ಲ ಪಾನಿಪಟ್ಟ ಸ್ವಲ್ಪ ಕೊತ್ತಂಬರಿ ಹಾಕಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ.
ಬೇಸಿಗೆ ರಜೆ ಟ್ರಿಪ್ ಎಲ್ಲಿಗೆ ಅಂತನೂ ನಾವು ನೋಡಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನೀವು ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬೆಳಗ್ಗೆ ಬೆಳಗಿನ ತೊದ್ಲಾಕತ್ತೀನಿ, ಏನು ಅನ್ಕೋಬೇಡ್ರಿ. ಈಗ ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡಿ ನಾನು. ಟೈಮ್ ಬಂದು 7:30 ಆಗೈತೆ ರೀ. ಎಲ್ಲ ಕೆಲಸ, ಕ್ಲೀನಿಂಗ್ ಕೆಲಸ, ಜಳಕ, ಪೂಜೆ ಎಲ್ಲ ಆಯಿತು. ಗ್ಯಾಸ್ ಮೇಲೆ ನೀರು ಇಟ್ಟೀನಿ ಕುಡಿಯೋಕೆ, ಬಿಸಿನೀರು. ಏ ಕಾಲನ್ನು ಹಾಸ್ಬಿಡಮ್ಮ, ಹಾಸು ಹಾಸ್ ಬಂದ್ಬಿಡು. ಅದು ಕಾದ ಹೋಗಿ ನೀರು. ಈಗ ಸ್ನೇಹಿತರೆ, ಬೆಳಗ್ಗಿಂದ ಕೆಲಸ ಮಾಡುವಾಗೆಲ್ಲ ಲಾಗ್ ಚಾಲು ಮಾಡೋಕೆ ಸುಮ್ಮನೆ ಇನ್ನೂ ಕೆಲಸ ಲೇಟ್ ಆಗ್ತಾವೆ ನಾನು. ಹಾಗಾಗಿ ಅದನ್ನು ಶೂಟ್ ಮಾಡಲಿಲ್ಲ. ಒಮ್ಮೆಲೆ ಮುಗಿಸಿ ರೆಸಿಪಿ ಅನ್ನೋಕ್ಕೂ ನಾಷ್ಟ ಇವತ್ತು. ಈ ಬ್ಯಾಸಿಗೆ ಬಂದರೂ ಒಂದು ಸ್ವಲ್ಪ ಸ್ವಲ್ಪ ಕಫ ಅದು ಇದು ಆಗ್ತಾನೆ ಇರ್ತೈತಿ. ಈಗ ಅವ್ನಿಗೆ ಒಂದು ಸ್ವಲ್ಪ ಕೆಮ್ಮು ಬಂದೈತ್ರಿ ಮನ್ವಿತಿಗೆ.
ಕೆಮ್ಮಷ್ಟೊತ್ತಿಗೆ ಹುಷಾರ್ ಮಾಡ್ಕೊಂಡು ಆಗೋಲ್ಲ, ಚಾಪಿಂಗ್ ಹಂಗಾಕೊಂಡು.
ಹಾಂ ಬಿಡು, ಈಗ ಐತಲ್ಲ, ಹೋಗು ಫಸ್ಟು ಬ್ರಷ್ ಮಾಡಿ ಹೋಗು. ಬ್ರಷ್ ಮಾಡಿ ಬಾ, ತುಳಸಿಯಲ್ಲಿ ತಿಂದು ಬರೋ ಪಟ ನಡಿ ದೊಡ್ಡಕ್ಕೆ. ಈಗ ಇದ್ದಾನೆ ರೀ ಅವನಿಗೆ, ನನ್ನ ಜೊತೆನೇ ಇದ್ದಾನೆ ಇವತ್ತು. 6 ಗಂಟೆಗೆ ಎದ್ದೆವು ನನ್ನ ಜೊತೆಗೆ, ನಾನು 6ಕ್ಕೆ ಇದ್ದೀನಿ ಇವತ್ತು. ಯಜಮಾನ್ರು 6ಕ್ಕೆ ಮೂವರು ಒಟ್ಟಿಗೆ ಎದ್ವಿ. ಅವ್ರ ಅಂಗಡಿಗೆ ಹೋದ್ರು, ನಾ ಕೆಲಸ ಚಾಲು ಮಾಡ್ಕೊಂಡು ನನ್ನಿಂದ ಅಡ್ಡಾಡಿದ. ಹಾಗಾಗಿ ಈಗ ನಾಷ್ಟ ಸ್ನೇಹಿತರೆ, ಏನಪ್ಪ ಅಂದರೆ ನಾಷ್ಟ ಸ್ಪೆಷಲಾಗಿ ಮಾಡಾಕತ್ತೀನಿ. ಯಾಕಂದ್ರೆ ರಾಗಿ ಹಿಟ್ಟು ಹಾಕ್ಸಿದ್ದು ಮುದ್ದೆ ಮಾಡೇ ಇಲ್ಲ ಈ ಸಲ. ಮೊನ್ನೆ ಸಲ ಹಾಕ್ಸಿದಾಗ ಮುದ್ದೆ ಮಾಡಿದ್ದೆ, ಜಾಸ್ತಿ ಮುದ್ದೆ ಮಾಡಿ ಮಾಡಿ ಖಾಲಿ ಮಾಡಿದೆ. ಈ ಸಲ ಮುದ್ದೆ ಮಾಡಿಲ್ಲ, ಹಾಗಾಗಿ ಉಳ್ಕೊಂತ ಹೊಂಟೈತೆ ಅದು. ರಾಗಿ ಹಿಟ್ಟಿಂದು ಪೂರಿ ಮಾಡಾಕತ್ತೇನೆ ರೀ, ಮಸ್ತ್ ಆಕಾವು. ನಾನು ಯಾವಾಗ ಮನ್ವಿತ 3-4 ತಿಂಗ್ಳು ಪಾಪು ಇತ್ತು ರೀ, ಅವಾಗ ಮಾಡಿದ್ದೆ ಒಂದು ಸರಿ ರಾಗಿ ಹಿಟ್ಟಿನ ಪೂರಿ. ಅಲ್ಲಿಂದ ಅವಳು ಮಾಡೇ ಇಲ್ಲ. ಇವತ್ತು ಮಾಡ್ಬೇಕಂತ ಅಂದ್ಕೊಂಡು ನೆನಪಾಯ್ತು. ಭಾರಿ ಟೇಸ್ಟ್ ಆಗುತ್ತೆ ರೀ. ಅದ್ರ ಜೊತೆಗೆ ಯಾವುದಾದ್ರೂ ಒಂದು ಚಟ್ನಿ ಮಾಡ್ತೀನಿ, ಟೊಮೆಟೊ ಚಟ್ನಿನ ಇನ್ನೊಂದು ಮಾಡ್ತೀನಿ. ಆದ್ರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ರೆಸಿಪಿ ಹೆಂಗೆ ಮಾಡ್ತೀನಿ ಅಂತೇಳಿ. ಭಾರಿ ಇರ್ತೈತಿ. ಮೊದಲ ನೀರು ತೊಂಬರ್ತೀನಿ.
ಇಲ್ಲಿ ಬಿಸಿಲು ಬರುತ್ತೆ.
ಹಾಕಂದಮ್ಮ, ಭಾಳ ಇದೈತಮ್ಮ ಅದು, ಸ್ವಲ್ಪ ಚೂರ ಚೂರು ಮಾಡು. ಅವನ್ಗೆ ಸಪ್ರೇಟ್ ತಂದಿರ್ತೀವಿ ರೀ ಬ್ರಷ್, ಅದು ಸಾರಿ ಪೇಸ್ಟ್. ನಾವು ಇವರು ಅದು ವಿಸಿಬಲ್ ವೈಟ್ ಇನ್ನೊಂದು ಇನ್ನೊಂದು ಏನಾನ ತೊಗೊಂಡಿರ್ತಾರೆ. ಸಿಕ್ಕಾಪಟ್ಟೆ ಖಾರ ಇರ್ತೈತೆ ರೀ ಅದು. ನಾವು ಸ್ವಲ್ಪ ಜಾಸ್ತಿ ಹಚ್ಕೊಂಡ್ರೆ ತುಟಿ, ಈ ಕೆಳಗಡೆ ತುಟಿ ಎಲ್ಲಿ ಹತ್ತಿರ್ತೈತಿ ಪೇಸ್ಟ್ ಅದು ಉರಿಯಾಕತ್ತಿರ್ತೈತಿ. ಈಗ ಒಂದು ಅದು ಮಾಮೂಲಿ ಕೋಲ್ಗೇಟ್ ಅದು ಅಷ್ಟು ಸ್ಟ್ರಾಂಗ್ ಇರಲ್ಲ ಅಲ್ರಿ, ಅದನ್ನ ತಂದಿರ್ತೀವಿ ಮನುಗ. ಅದು ಖಾಲಿ ಆಗೈತಿ, ಹಾಗಾಗಿ ಈಗ ಇದನ್ನ ಹಚ್ಕೊಂಡಾಗ್ತಾನೆ. ಅದ ಹೆದರಿಕೆ ರೀ, ಒಂದೊಂದ್ಸರಿ ಫುಲ್ ಹಚ್ಕೊಂಡು ಬಾಯೆಲ್ಲ ಉರ್ಸ್ಬಿಟ್ಟಿರ್ತೈತಿ ಹುಡುಗ. ಸ್ನೇಹಿತರೆ, ರಾಗಿ ಪೂರಿ ಮಾಡೋದು ಕ್ಯಾನ್ಸಲ್ ಆಯಿತು. ಯಾಕಂದರೆ ಮನುಗ ಕೆಮ್ಮು ಬಂದೈತ್ರಿ, ಮತ್ತೇನು ಕರ್ದ ಐಟಮ್ ಕೊಡೋದು ಅಂತೇಳಿ ಕ್ಯಾನ್ಸಲ್ ಮಾಡಿ ನಾನು ಏನು ಮಾಡಾಕತ್ತೀನಿ ಅಂದ್ರೆ ಗೋಧಿ ಹಿಟ್ಟಿಂದು ದೋಸೆ ಮಾಡಾಕತ್ತೀನಿ ರೀ. ಮೊನ್ನೆ ಹಾಕ್ಸಿದ ಗೋಧಿ ಹಿಟ್ಟು ಇನ್ನೊಂದು ಎರಡು ಸಲ ಆಗಿದ್ರೆ ಆಗುತ್ತೆ, ಹಾಗಾಗಿ ಇದು ಇದನ್ನ ಮಾಡೋಣ ಅಂತೇಳಿ ಮಾಡಾಕತ್ತೀನಿ ರೀ. ಈಗ ಒಂದು ಕಪ್ಪು ಈ ಕಪ್ಪಲ್ಲಿ ತೊಗೊಂಡೇನಿ ರೀ ನಾನು. ಒಂದು ಕಪ್ ಗೋಧಿ ಹಿಟ್ಟು, ಇದರಲ್ಲಿ ಅರ್ಧ ಕಪ್ಪು ಉಂಡೆ ರವೆ ಹಾಕ್ಕೊಂಡೇನಿ. ಅದ್ರ ಜೊತೆಗೆ ಒಂದು ಕಾಲು ಕಪ್ನಷ್ಟು ಈಗ ಮೊಸರು ಹಾಕ್ಕೋಬೇಕು.
ಇದು ಸಮ್ಮರ್.
ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಬೇಕು ರೀ ಒಂದ್ಸರಿ. ಫಸ್ಟಿಗೆ ಒಂಚೂರು ಸೋಡಾ ಪುಡಿ ಹಾಕೀನಿ ಅಷ್ಟ.
ಇದು ಈ
ಇದೊಂಥರ ಡ್ರೈ ಆಗಿ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕಿ ಕಲ್ಸೋದ್ರಿ ಇದನ್ನ. ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಇಲ್ಲ ಗಂಟು ಗಂಟು ಅದು ಗೋಧಿ ಹಿಟ್ಟು.
ಹೋಗಿಲ್ಲ ಕೆಟ್ಟ
ಹೋಗಿ ಅದು ಬಾಕ್ಸ ಒಗೆದು ಬಂದ್ಬಿಡು, ಹೋಗಿ ಗಲೀಜಾಯ್ತು ತೊಗೊಂಡು.
ಕೆಟ್ಟ ವೈಟ್ ವೈಟ್ ಆಗಿದೆ.
ಈಗ ನೋಡಿರಿ ಸ್ನೇಹಿತರೆ, ಈ ಥರ ಕಲಸಿಟ್ಟೀನಿ ದೋಸೆ ಹಿಟ್ಟನ್ನ. ಈ ರೀತಿ ಬಂದೈತಿ. ಒಂದು 10 ನಿಮಿಷ ನೆನಿಲಿ, ಅಷ್ಟೊತ್ತಿಗೆ ಈ ಕಡೆ ಚಟ್ನಿ ರೆಡಿ ಮಾಡ್ಕೊಂಬಿಡ್ತೀನಿ. ಇದು ಭಾಳ ಹುಷಾರಾಗಿ ಕಲ್ಸ್ಕೋಬೇಕ್ರಿ, ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ಆತಂದ್ರೂ ಗಂಟು ಗಂಟು ಆಗ್ಬಿಡ್ತೈತಿ ಗೋಧಿ ಹಿಟ್ಟು. ಹಂಗಾಗಿ ಟೈಮ್ ತೊಗೊಂತು. ಇಷ್ಟೊತ್ತು ಬರೀ ಕಲ್ಸೋಕಾಯ್ತು ನೋಡ್ರಿ ನಂಗೆ. ಸ್ನೇಹಿತರೆ, ಈಗ ನೀವು ನೋಡ್ತಿರ್ಬೋದು ನೋಡ್ರಿ, ಗೋಧಿ ಹಿಟ್ಟಿನ ದೋಸೆ ಏನು ಸಖತ್ತಾಗಿ ಬಂದೈತಲ್ರಿ, ಗರಿ ಗರಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ.
ಕುರುಮ್ ಕುರುಮ್.
ಹಾಂ, ಕುರುಮ್ ಕುರುಮ್ ಅಂತ ಐತ್ರಿ. ನಮ್ಮ ಮನೆ ತನಕ ಕುರುಮ್ ಕುರುಮ್ ಬೇಕ್ರಿ. ನೋಡ್ರಿ ದೋಸೆ ಭಾರಿ ಬಂದೈತಿ. ಚಟ್ನಿ ಪುಟಾಣಿ ಚಟ್ನಿ ಮಾಡೀನಿ, ಕೊಬ್ಬರಿ ಪುಟಾಣಿ ಚಟ್ನಿ. ಅದು ಕೊತ್ತಂಬರಿ ಇರಲಿಲ್ಲ ಅಷ್ಟೇ, ಇಲ್ಲ ಕಲರ್ ಗ್ರೀನಾಗಿ ಚಂದ ಬಂದಿರೋದು. ಇಲ್ಲಿ ನೋಡ್ರಿ ದೋಸೆ ಆಗಾಕತೈತಿ. ಹಾಂ ನಡ್ರಿ, ನಾಷ್ಟ ಮಾಡಿ ನಡ್ರಿ. ಕೂತ ಕೂತ ನಡ್ರಿ, ಅಲ್ಲಿ ಬಿದ್ದಿರಿ ಹಿಂದೆ ಪುಟ್ಟೈತಿ. ಇಲ್ಲಿ ಬರ್ರಿ, ಡೋರ್ ಹಾಕ್ತೀನಿ ಬರ್ರಿ.
ಗಾಳಿ.
ಈ ಕರ್ಟನ್ ತೆಗ್ದಾರಿ ಇವ್ರು ಮತ್ತೆ ಮೊನ್ನೆ ಗೆಸ್ಟ್ ಬಂದಾಗ, ಹಾಗಾಗಿ ಬಿಸಿಲು ನೋಡ್ರಿ ಇಲ್ಲಿ ಎಲ್ಲಿಗೆ ಬಂದೈತಿ. ಏನೋ ಸರಿ ಅನ್ಸೋದೇ ಇಲ್ಲ, ಅವು ಏನು ಕಾಣೋದಿಲ್ಲ, ವಿಡಿಯೋನು ಕ್ಲಿಯರ್ ಅನ್ಸೋದಿಲ್ಲ ಬಿಸಿಲಿಗೆ. ಕೂತಾರಿ ಹಾಕಿನೋ ತಿನ್ರಿ. ನೀ ಸೋಗ್ ಮಾಡೋದು ಬಿಟ್ಟು ಟಿಫನ್ ಮಾಡಲ್ಲಿ. ನಂದು ಫೋನ್ ತೊಡಲಿ, ನಂದು ಫೋನು ಈಗ ಸ್ವಲ್ಪ ಕೆಲಸ ಐತಿ. ಈಗ ನೋಡ್ರಿ ನೀವು ದೋಸೆ.
ಮಮ್ಮಿ, ಅವಾಗ ನಾನು ಬೇಕು ಫೋನ್ ಅಂತ.
ಭಾರಿ ಅದಾನ ಬಿಡಿ ಇವ ತಾನು. ಒಂದೆರಡು ಈ ಥರ ಎಣ್ಣೆ ಹಚ್ಚಿ ಮಾಡ್ತೀನಿ ರೀ. ಇಲ್ಲ ಅವ್ರಿಗೆ ಆಮೇಲೆ ತುಪ್ಪ ಹಾಕಿ ಕೊಡ್ತೀನಿ. ಓಪ
ನಾನು
ನೋಡಿರಿ ಎಷ್ಟು ಚಂದ ಹೇಳ್ತೈತಿ ತಾನೇ.
ನಾನು
ಹೌದಾ? ಉಳ್ಳಾಗಡ್ಡೆ ಇಲ್ಲ ಹಚ್ಚಾಕತ್ತೀನಿ ರೀ ಎಣ್ಣೆ. ಅದೇನು ಖಾರ ಐತೆ ಕಂದ? ಸ್ವಲ್ಪ ಹಾಕಿನ ಬಿಡ. ಇಲ್ಲಿ ನೋಡ್ರಿ ಸ್ನೇಹಿತರ, ಆಟ ಆಡಕತ್ತಾರ. ನಾಷ್ಟ ಮಾಡಿ ಇಬ್ಬರು ಎಲ್ಲ ಹರ್ಕೊಂಡು. ಓಪ ಅಯ್ಯೋ ನಾನು ಕೂಸು ನೀರು ತಂತ್ರಿ ತನಗೊಂದು ನನಗೊಂದು ಅಂತ. ನಾನು ನಾಷ್ಟ ಮಾಡಿ ಬಂದು ಕುಂದಿರ್ತೀನಿ ಇಲ್ಲೇ. ಮಮ್ಮಿ ನಿಂಗೆ ಬೂ ತರ್ತೀನಿ ಅಂತ ಬೂ ತೊಗೊಂಬಂದು ಕೊಡ್ತಾನೆ ನೋಡ್ರಿ. Thank you ಕಂದ.
ನಂಗೂ ಗೊತ್ತು, ನೀರು ಉಂಡಿವ ನೀರು ಹಾಕೋದಿಲ್ಲ.
ಅದಕ್ಕೆ ತೊಗೊಂಬಂತ welcome ಅಂತ ನೋಡ್ರಿ. Thank you ಅಂದ್ರೆ. ಹಾಕೋ ಪ್ಯಾಂಟ್ ಹಾಕೋ ಬೇಗ ಬೇಗ.
ಇಲ್ಲ
ಯಾ welcome.
Welcome.
You welcome.
ಅಂತ
ಹಾಂ, you welcome ಅಂತ ನಾನು. ಸ್ನೇಹಿತರೆ ನೋಡ್ರಿ, ನಾಷ್ಟ ಎಲ್ಲ ಆಯಿತು. ಟೈಮ್ ಆಗೈತಿ ಕರೆಕ್ಟು 9:30. ಮತ್ತು ಇಲ್ಲಿ ನೋಡ್ರಿ ಏನು ಮಾಡತ್ತಾರ ನಂಗೆ ಗೊತ್ತಿಲ್ಲ. ಬೆಳಗ್ಗೆ ಬೆಳಗ್ಗೆನ ತಲೆನೋವು ಇರಾಕತ್ತೈತಿ. ಯಾಕಂದ್ರೆ ರಾತ್ರಿ ಮಲ್ಕೊಳೋದು ಭಾಳ ಲೇಟ್ ರೀ. ನಾನು ಬೆಳಗ್ಗೆ ಮತ್ತೆ ಬೇಗ ಎದ್ದು ಹೋಗ್ತೀನಿ. ಹಂಗಾಗಿ ಅಯ್ಯೋ ಇಬ್ಬರು ವಿಕ್ಸ್ ಹಚ್ಚಾಕ ತಲೆನೋವು ಇರ್ತದೆ ಸ್ನೇಹಿತರೆ. ಬೆಳಗ್ಗೆ ಎದ್ದಾಗ ಇರ್ತೈತಿ ತಲೆನೋವು. ಏನು ಕೆಲಸ ಮಾಡೋಕೆ ಮನ್ಸಿರೋದಿಲ್ಲ ತಲೆನೋವು ಇತ್ತಂದ್ರೆ, ಅಷ್ಟು ತಲೆನೋವು ಬರತೈತಿ.
ಸಾಕ.
ಸಾಕು ಬಿಡಪ್ಪ. ಹಂಗಾಗಿ ಒಂದೊಂದು ಸರಿ ರೆಸ್ಟ್ ಮಾಡ್ಬೇಕಂತೇಳಿ ಮಧ್ಯಾಹ್ನ ಬೈದು ಮಗ್ಸಿರ್ತಾರೆ ಅವರು ಮೊಬೈಲ್ ಕಿತ್ಕೊಂಡು ಕೈಯಿಂದ.
ಎಲ್ಲೋತು?
ಆದ್ರೆ ನಂಗೆ ಡೇ ಟೈಮ್ ನಿದ್ದೆ ಬರೋದಿಲ್ಲ. ಎಷ್ಟೋ ಸುಸ್ತಾಗಲಿ ಎಷ್ಟಾಗಲಿ ಆಗಲಿ ಹೊತ್ತು ನಿದ್ದೆ ಮಾಡೋ ಅಭ್ಯಾಸನೇ ಇಲ್ಲ ಒಟ್ಟು ನನಗೆ ಯಾವಾಗಿಂದನೂ. ಮಲ್ಕೊಂಡ್ರೆ ಬೇಗ ಮಲ್ಕೊಂಡ್ರೆ ಆವತ್ತೇನಾದ್ರೂ 10 ಗಂಟೆಗೆ 10 ಗಂಟೆ ಒಳಗೆ ಏನೋ ಮಲ್ಕೊಂಡಿದ್ನ ಚಂದ ನಿದ್ದೆ ಇರ್ತೈತಿ. ಬೆಳಿಗ್ಗೆ ಎಷ್ಟು ಫ್ರೆಶ್ನೆಸ್ ಅನ್ನಿಸ್ತೈತಿ, ಅವತ್ತು ತಲೆನೋವು ಇರಲ್ಲ. ಮಿಕ್ಕಿದ ಉಳಿದ ದಿವ್ಸ ದಿನ ತಲೆನೋವು ಇರ್ತೈತಿ ನಂಗೆ ಬೆಳಿಗ್ಗೆ.
ಮೂಗಿಗೆ ಹಚ್ಚಿ ಮೂಗು.
ನಡ್ರಿ ನಡ್ರಿ.
ಮಮ್ಮಿ, ಮೂಗ್ ಲಾಕ್ ಆಗ್ತಿಲ್ಲ. ಮೂಗ
ನಂಗೆ ನೆಗಡಿಲ್ಲಪ್ಪ, ಮೂಗು ಬ್ಲಾಕ್ ಆಗಿಲ್ಲ, ಸಾಕು. ಇಡೀ ಒಂದು ಇದನ್ನ ಈ ಡಬ್ಬಿನ ಮುಗಿಸ್ಬಿಡ್ತಾರೆ ಅವ್ರು ಹತ್ತಿರ ಅಂದ್ರೆ ಇಬ್ರನ್ನ.
ಲಾಕ್ ಆಗಾಕ ಬರಕ್ ಕುಂತಿತ್ತಾನ, ಲಾಕ್ ಆಗಿ ಕುಂತೈತೆ, ಅದಕ್ಕೆ ಹಚ್ಚುತ್ತೀನಿ.
ಯಪ್ಪೋ
ಸಾಕು.
ಸಾಕು. ತೋ
ಉಪ್ಪಿಟ್ಟಾಯಿ ಮಾಡ್ತೀವಿ.
ಏನು ಖಾಲಿ ಮಾಡ್ತಿ ಇಷ್ಟುನ ನೋಡ್ರಣ. ಏನ
ಉಪ್ಪಿಟ್ಟಾಯಿ ಮಾಡ್ತೀವಿ.
ಒಟ್ಟು ಖಾಲಿ ಮಾಡ್ತಿ.
ಇಲ್ಲ ಇಲ್ಲ.
ಇಲ್ಲ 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 ಮಾಡ್ಬಿಟ್ಟೆ ನೋಡಿ.
ಎಲ್ಲ ಕಡೆ ಹಚ್ಚಿಬಿಡ್ತೇನ. ಇನ್ನು ಇವ್ರ ಪಪ್ಪ ಬಂದಿಲ್ರಿ.
ಯಾವ್ದಕ್ಕ?
ದೋಸೆ ಹಾಕಿ ಇಡ್ತೀನಿ ಅಂದೆ. ಅಲ್ಲ ಇಡು ಅಂದ್ರೆ ನಾನು ಬೇಡ, ಆರ್ತವು ಆರಿನ ರುಚಿ ಅನ್ಸಲ್ಲವು, ನೀವು ಬರುವಾಗ ಫೋನ್ ಹಚ್ಚ್ರಿ ಮಾಡಿಡ್ತೀನಿ ಅದು ಎಷ್ಟೊತ್ತಂತ ಅಂದೆ. ಯಾರಿಲ್ಲ ಅಂದರೆ ಅವ್ರದ್ದೊಂದು ಭಾಳ ಪಾಪ ಕಿರಿಕಿರಿ ಅನ್ಸ್ಬಿಡ್ತೈತಿ, ಯಾರೂ ಸಿಗೋದಿಲ್ಲ. ಈಗ ಹೋಳಿ ಹುಣ್ಣಿಮೆ ಮುಂದೈತಲ್ರಿ, ಸರ್ಕಲ್ ಪೂರ್ತಿ ಖಾಲಿ ಖಾಲಿ ಇರ್ತೈತಿ, ಗಿರಾಕಿ ಇರೋದಿಲ್ಲ. ಹೋಳಿ ಹುಣ್ಣಿಮೆಗೆ ಏನು 5 ದಿನ ಅಂಗಡಿ ಬಂದಿರುತ್ತೆ ರೀ.
ಡಮ್ ಡಮ್ ಡಮ್.
ಏನು ಪ್ಲ್ಯಾನ್ ಮಾಡ್ತಾರೆ ಗೊತ್ತಿಲ್ಲ. ಬೇಸಿಗೆ ರಜೆ ಟ್ರಿಪ್ ಎಲ್ಲಿಗೆ ಅಂತಲೂ ನಾವು ನೋಡಬೇಕು. ಈಗ ನಾವು ಪ್ಲ್ಯಾನ್ ಮಾಡಾಕತ್ತೀವಿ, ನೋಡೋಣ ಎಲ್ಲಿಗಾಗತ್ತೇನೋ.
ಮಮ್ಮಿ ಒಲೆಯಪ್ಪ.
ಇವ್ನು ಕಿರಿಕಿರಿ ಚಾಲು ಆಗೈತೆ ರೀ ಈಗ 3-4 ದಿನದಿಂದನೇ ಚಾಲು ಆಗೈತೆ. ಸುಟ್ಟಿ ಯಾವಾಗ ಕೊಟ್ಟೈತೆ ಅವಾಗಿಂದ ಎಲ್ಲಿಗಾದ್ರೂ ಹೋಗಣ್ರಿ ಪಪ್ಪ ಮಮ್ಮಿ, ಎಲ್ಲಿಗಾದ್ರೂ ಹೋಗಣ್ರಿ ಅಂತ ನಿಂತಾರ. ನೋಡ್ಬೇಕು ಎಲ್ಲಿಗಾಗತ್ತೇನೋ. ಸ್ನೇಹಿತರೆ ಯಜಮಾನ್ರಿ ಫೋನ್ ಮಾಡಿದ್ರು ಬರಾಕತ್ತೀನಿ ಅಂದ್ರೆ, ಹಂಗಾಗಿ ಬಿಸಿ ಬಿಸಿ ದೋಸೆ ಹಾಕಾಕತ್ತೀನಿ ಅವ್ರಿಗಿನೂ. ಇಷ್ಟಿತ್ತೈತಿ ಮುಂಜಾನೆದು ನೋಡ್ರಿ ಇಲ್ಲಿ, ಅಲ್ಲ ರಾತ್ರಿದು ಅನ್ನ ಸ್ವಲ್ಪ ಒಂದು ಗ್ಲಾಸ್ ಹಾಕಿಟ್ಟೀನಿ, ಅದ್ರ ಒಂದಿಷ್ಟ ತಿಂದಾರ, ಇಷ್ಟು ಹಂಗೈತಿ. ನೋಡ್ರಿ ಬಂದ್ರು ನಾಷ್ಟ ಮಾಡಕ್ಕೆ. ಚಾ ಹೇಳಿದ್ದೆ, ಚಾ ತೊಗೊಂಡ್ರೆ ಚಾ ಕುಡಿತೀನಿ. ತಲೆ ಸಿಕ್ಕಾಪಟ್ಟೆ ನೋವಾತೈತಿ. ಮಕ್ಳಿಬ್ಬರು ಒಂದು ವಿಕ್ಸ್ ಡಬ್ಬಿ ಖಾಲಿ ಮಾಡ್ಯಾರ ಹಚ್ಚಿ ತಲೆಗೆ. ವಿಕ್ಸ್ ತಲೆನೋವಿಗೆ ವಿಕ್ಸ್ ಹಚ್ಚಾರ ಇಬ್ಬರು ಅದಿ ಬಿದಿ.
ಅದಾವ.
ಹೆಂಗಾಗ್ಯ ಗೋಧಿ ದೋಸೆ?
ಚಲೋ ಅಲ್ಲ. ತಾಲಿಪಟ್ಟೆ ಸ್ವಲ್ಪ ಕೊತ್ತಂಬರಿ ಹಾಕಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕಿ.
ಹ್ಞೂ ಹಂಗಾದ ಹಂಗಾಕೋ ಅದು ದಪ್ಪ ಇರ್ತದೆ ತಾಲಿಪಟ್ಟಿ ತೆಳಗದು ಹೋಕಂದ. ನಮ್ಮ ಮನೆ ನೋಡ್ರಿ ಹೆಂಗೆ ಕಾಣತೈತಿ, ಆ ಕರ್ಟನ್ಗೂ ಆ ಸೋಫಾಕ್ಕೂ ಕವರ್ಗೂ ಅಲ್ರಿ ಚಂದ ಕಾಣ್ತೈತಿ ಕ್ಯಾಮ್ರಾದಾಗ ಮಾತ್ರ.
ಹ್ಞೂ.
ಮಾಡ್ಕೊಂಡು ಬಂದಿನ
ಏನು ಯಾರು ನೀವ ಇವ್ರು ನೋಡ್ರಿ ಹೇಳ್ತಾನ, ನಾ ಇದನ್ನ ಚಂದ ಆಗೈತೆ ಅಂತ ನಾನು ಹಾಕ್ತೀನಿ ನೋಡಲ್ಲ, ನಾವೆಲ್ಲ ಹೆಂಗೆ ಮಾಡಿ ಮನೆ ಹೊಲಸು ಮಾಡ್ಕೊಂಡಿವಿ ಅಂತ ಹರ್ಕೊಂಡು.
ನಾವು.
ದೋಸೆ ಇಟ್ಟೀನಿ ಒಲೆ ಮೇಲೆ. ಎಷ್ಟೊತ್ತು ರೋಸ್ಟ್ ಆಗೋರ್ಗೆ ಬಿಡ್ತೀವೋ ಅಷ್ಟು ಟೇಸ್ಟ್ ಆಗುತ್ತೆ ರೀ ಗೋಧಿ ಹಿಟ್ಟಿನ ದೋಸೆ. ಭಾರಿ ಆಕ್ಕವು. ತೆಳ್ಳಗೆ ಎಷ್ಟು ತೆಳ್ಳಗಾದ್ರೂ ಹಾಕ್ಬೋದು, ಎಷ್ಟೊತ್ತಾದ್ರೂ ಬಿಟ್ಟರು ಗರಿ ಗರಿಯಾಗಿ ದೋಸೆ ಬರ್ತಾವೆ ರೀ, ಸಖತ್ ಆಕ್ಕವು. ಆಯಿತು, ಇನ್ನೊಂದು ಪುಟಾಣಿ ದೋಸೆ ಆಗುತ್ತಾ, ಖಾಲಿ ಆಯಿತು. ಚಹಾ ಕುಡಿಯೋಣ ನಾವು ಈಗ. ಈಗ ಏನಪ್ಪ ಅಂದ್ರೆ ಎಲ್ಲ ಕೆಲಸ ಆಯಿತು. ಈಗ ಅಡುಗೆದೊಂದು ಬಾಕಿ ಐತಿ. ಅಡುಗೆಗೇನ ಎಲ್ಲ ಸ್ವಲ್ಪ ಎಲ್ಲ ರೆಡಿ ಮಾಡಿಟ್ಟು ಬಂದೀನಿ, ಮಾಡೋದಷ್ಟೇ ಈ ಕೆಲಸ. ಮಾರ್ಕೆಟ್ ತೊಗೊಂಬರ್ತೀನಿ ಅಂದರು. ಆಮೇಲೆ ಬೇಗ ಬರ್ತೀನಿ, ನಿನ್ನ ಕರ್ಕೊಂಡು ಹೋಗ್ತೀನಿ, ಒಟ್ಟಿಗೆ ಹೋಗೋಣ ಅಂತಂದರು. ನನಗೆ ಯಾಕೋ ಸಿಕ್ಕಾಪಟ್ಟೆ ಬಿಸಿಲು ಐತಿ, ಇವ್ನ ಕರ್ಕೊಂಡು ಹೋಗೋದು ಸುಮ್ಮನೆ ಕಷ್ಟ, ಸುಮ್ಮನೆ ಖಾಲಿ ಪ್ಲೇ. ಅವ್ರು ತಂದ್ರೆ ಅದ ತರಕಾರಿ, ನಾ ಹೋದ್ರೆ ಅದ ತರಕಾರಿ ಸಿಗುತ್ತಾ. ನಾ ಅದಕ್ಕೆ ಮತ್ತೆ ಇವ್ರನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗೋದು ಬಿಸಿಲಾಗಂತೆ ನಾ ಅಂದ್ಕೊಂಡೀನಿ. ಈಗ ಹೇಳ್ತೀನಿ ಫೋನ್ ಮಾಡಿ, ನೀವೇ ಹೋಗಿ ತಂದುಬಿಟ್ರೆ ನಾನು ಬರಲ್ಲ ಅಂತೇಳಿ. ಅಂದ್ರೆ ಮನೆಗೆ ಬರೋಕ್ಕಿಂತ ಅಲ್ಲಿಂದ ಹೋಗಿ ತೊಗೊಂಬಂದ್ಬಿಡ್ತಾರೆ. ಸುಮ್ಮ ಮನೆಗೆ ಬಂದು ಒಳ್ಳೆ ವಾಪಸ್ ಹೋಗೋದು ಯಾಕೆ.
ನಾನು ಅತ್ತಿ.
ಈಗ ಸ್ನೇಹಿತರೆ, ಬಟ್ಟೆ ಒಣಗಿದ್ದು ತೊಗೊಂಬಂದು ಇಲ್ಲಿ ಇಟ್ಟೀನಿ, ಮಡ್ಚಿಡ್ಬೇಕು ಅವನ್ನೀಗ. ಅಡುಗೆಗೆ ಇವತ್ತು ಎಲ್ಲರೂ ಅಲ್ಲ, ಸ್ವಲ್ಪ ಜನ ಕಮೆಂಟ್ ಮಾಡ್ತಿದ್ರು, ಚಪಾತಿ ಒಟ್ಟ ಮಾಡೋದೇ ಇಲ್ಲ ನೀವು ಅಂತೇಳಿ. ಚಪಾತಿ ಮಾಡೋದಿಲ್ಲರು, ತಿನ್ನೋದು ಕಡಿಮೆ. ಆದರೆ ಈಗ ಮೊನ್ನೆ ಶಿವರಾತ್ರಿ ದಿವಸ ಅವತ್ತು ಹಾಕ್ಸಿ ಬಂತಲ್ರಿ, ಹಿಟ್ಟೈತಿ, ಅದನ್ನ ಖಾಲಿ ಮಾಡೋಕ್ಕಾದ್ರೂ ಮಾಡಬೇಕಿಲ್ಲ, ಸುಮ್ಮನೆ ಹಾಳು ಮಾಡೋದು ಬೇಡ. ದುಬಾರಿ ಗೋಧಿ ಅದೇ ಯಜಮಾನ್ರು ಅವತ್ತು ಹೇಳಿದ್ರಲ್ರಿ ಅಲ್ವಾಗ್ನ್ಯಾಗ, ಕ್ಲೀನಾಗಿರೋ ಹಸ್ ಮಾಡೋಕೆ ಸತಿ ಕೆಲಸ ಹಚ್ಬಾರ್ದು ನನ್ನ ಹೆಂಡ್ತಿಗೆ ಅಂತ ಸ್ವಚ್ಛ ತೊಗೊಂಬಂದೀನಿ, 20 ರೂಪಾಯಿ ದುಬಾರಿ ಆಗೋದಕ್ಕೆ ಅಂತೇಳಿ. ಹಾಗಾಗಿ ಅದನ್ನ ಕೆಡ್ಸೋದೇನೋ ಐತಿ ಮಾಡೋಣ ಅಂತೇಳಿ ಯಾವ ಎಷ್ಟೋ ಒಂದು ನಮ್ಮ ರೇಣುಕಾ ಇದ್ದಾಗ ಮಾಡಿ ಚಪಾತಿ ವಾಪಸ್ ಮಾಡೇ ಇಲ್ರಿ ನಾ ಇನ್ನೂ. ತಿರುಗಿ ಮತ್ತೆ 7 ತಿಂಗಳಾಯಿತು. ಹಾಗಾಗಿ ಚಪಾತಿ ಇಟ್ಟು ನಾದಿಟ್ಟು ಬಂದೀನಿ ರೀ. ಅದ್ರ ಜೊತೆಗೆ ಗಜ್ಜರಿ ಪಲ್ಯ ಚಪಾತಿ ಮಾಡಿ ಅನ್ನ ಮಾಡಬೇಕು. ಇವ್ರ ಸರ್ಗೆ ಈಗ ಜಳಕ ಮಾಡ್ಸೀನಿ. ದಿನ ಮಲ್ಕೊಂಡು ಅವ್ನು ಇಷ್ಟೊತ್ನ್ಯಾಗ, ಇವತ್ತಿನ್ನೂ ಮಲ್ಕೊಂಡಿಲ್ಲ, ನಿದ್ದೆ ಬಂದಿಲ್ಲ ಇವತ್ತು. ನಿದ್ದೆ ಬಂದಿಲ್ಲ ನಿಂಗೆ? ಬಂದೆ. ಅವ ಯಾವಾಗ ನಾವು ಕುಡಿತಿದ್ವಲ್ರಿ, ಬಿಸಿನೀರು ಕುಡಿತಿದ್ನಲ್ಲ, ಅದು ಆ ಗ್ಲಾಸ್ ಇವನ್ ಫೇವ್ರೇಟ್ ಅದು. ಯಾವಾಗಲೂ ಇವ ನೀರು ಅದ್ರಾಗ ಕುಡಿತಿದ್ದೆ ಅವತ್ತನು. ಆ ಗ್ಲಾಸ್ ನಿನ್ನ ರಾತ್ರಿ 12:30 ಸುಮಾರು ಎದ್ದು ಎದ್ದು ನೀರಡಿಕೆ ಆಯ್ತು ಅಂತಂದ್ರಿ. ನಾನು ಹೋಗಿ ನೀರು ತೊಗೊಂಬಂದು ಕೊಟ್ಟೆ, ಕುಡ್ದ ವಾಪಸ್ ಇಡಕ್ಕೆ ಹೋದಾಗ ಕೈ ಜಾರಿ ಬಿದ್ದುಬಿಡ್ತು, ಪೂರ್ತಿ ಪೀಸ್ ಪೀಸ್ ಆಗೈತಿ. ಅದನ್ನ ಹೇಳಕತ್ತಾನೆ, ಕೈದಿನ ಗ್ಲಾಸ್ ಹೊಡಿತು ಫ್ರೆಂಡ್ಸ್ ಅಂತೇಳಿ. ಹಾಂ, ಅಳಕತ್ತಿತ್ತು ರೀ ಅದು, ಅವ್ನ ಫೇವ್ರೇಟ್ ಅದು.
Banana lunch.
ಅಷ್ಟೊತ್ನ್ಯಾಗ ಹೊಡಿದಿ ಅಂತ ಅಳಾಕತ್ತಿದ್ದ. ಮತ್ತು ನಿಮ್ಮ ಪಪ್ಪ ತರ್ತಾನಪ್ಪಾಜಿ, ಮತ್ತು ಎರಡು ತರ್ತಾನ ಅಂತ ಹೇಳಿಂದ ಸುಮ್ಮನಾಗೇನ್ರಿ. ಬರ್ರಿ ಈಗ ಬೇಗ ಬೇಗ ಹೋಗಿ ಅಡುಗೆ ಮಾಡೋಣಂತ. ಈಗ ನೋಡ್ರಿ, ಚಪಾತಿ ಹಿಟ್ಟು ನಾದಿ ಇಟ್ಟೀನಿ, ನೆನೀಲಿ ಅಂತ ಇಟ್ಟಿದ್ದೆ, ನೆಂದೈತ್ರಿ, ಮಸ್ತ್ ಆಗೈತಿ ಮೆತ್ತಗೆ. ಹೊಸ ಗ್ಲಾಸ್ ತರ್ಸೋಣನ್ರಿ ಈಗ ಅದು ಹೊಡೆದಿದ್ದಕ್ಕೆ. ನೋಡ್ರಿ, ಚಪಾತಿ ಸಖತ್ತಾಗಿ ನೆಂದೈತಿ, ಎಷ್ಟು ಮಸ್ತ್ ಬರ್ತಾವ ಗೊತ್ತ್ರಿ. ನಾನು ಮೂರು ಪದರಿನ ಚಪಾತಿ ಮಾಡಿಬಿಡ್ತೀನಿ, ಲೇಟ್ ಆಗೋದಿಲ್ಲ. ಇವು ಪದ್ರ ಎರಡು ಎರಡು ಲಟ್ಟಿಸಿ ಅಂಟಿಸಿ ಮಾಡೋಕ್ಕಿಂತ ದೊಡ್ಡ ದೊಡ್ಡ ಉಳಿ ತೊಗೊಂಡು 3 ಸೈಜ್ ಏನು ತ್ರಿಕೋನ ಆಕಾರ ಮಡಚಿ ಮಾಡೋದೇ ಯಜಮಾನ್ರಿಗೆ ಭಾಳ ಇಷ್ಟ ಆಗತ್ತೆ, ಭಾಳ ಮೆತ್ತಗೆ ಆಕ್ಕವ್ರಿ ಪದ್ರ ಚಪಾತಿ. ಹಾಗಾಗಿ ಅದೇ ಥರ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹೆಚ್ಚಿಟ್ಟೀನಿ ಒಣಗಬಾರ್ದು ಅಂತೇಳಿ. ಗಜ್ಜರಿ ತೊಳೆದು ಹೊರಗೆ ಇಟ್ಟೀನಿ, ಗಜ್ಜರಿ ತೊಗೊಂಬರ್ತೀನಿ ಹೋಗಿ. ಗಜ್ಜರಿ ಹೆಚ್ಚಿ ಪಲ್ಯ ಮಾಡಿ ಈ ಕಡೆ ಪಲ್ಯಕ್ಕಿಟ್ಟು ಚಪಾತಿ ಮಾಡಿಬಿಡ್ತೀನಿ. ಸ್ನೇಹಿತರೆ, ಯಜಮಾನ್ರು ಬಂದು ಕರ್ಕೊಂಡು ಬಂದರು. ಒಳಗಿದ್ದು ಏನು ಮಾಡ್ತೀವಿ, ಅವ್ರಿಗೆ ಬೇಸರ ಆಗತ್ತೆ, ಬಾ ಹೋಗೋಣ ಅಂತೇಳಿ. ಹಾಗಾಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದೀವಿ ರೀ ಮಾರ್ಕೆಟಿಗೆ. ತರಕಾರಿ ಆಮೇಲೆ ಸ್ವಲ್ಪ ಕಾಳು ಬೇಳೆ ಇವೆಲ್ಲ ತೊಗೊಳೋದೈತಿ. ಅಂಗ್ಡ್ಯಾಗಿಂತ ಇಂಥಾಗ ಸಂತೆ ಒಳಗೆ ಚಲೋ ಸಿಗ್ತೈತಿ ಕಾಳು ಬೇಳೆ. ಆಮೇಲೆ ರೇಟನ್ನು ಒಂದು ಸ್ವಲ್ಪ ಹೆಚ್ಚು ಕಡಿಮೆ, ಸ್ವಲ್ಪ ಕಡಿಮೆ ಅನ್ನಿಸ್ತೈತೆ ಅಂಗಡಿಗಿಂತ ಇಲ್ಲಿಗೆ. ಹಾಗಾಗಿ ಎಲ್ಲ ಇಲ್ಲೇ ತೊಗೊಳ್ತೀವಿ. ಕಾಳು ಅದೆಲ್ಲ ಇಲ್ಲಿ ತೊಗೋತೀವಿ. ಒಂದೊಂದು ಸರಿ ಅನಿವಾರ್ಯ ಇದ್ದಾಗ ಆಲ್ಮೋಸ್ಟ್ ಅಂಗ್ಡ್ಯಾಗ ನೀವೆಲ್ಲ ನೋಡಿರ್ತೀರಿ, ಗ್ರಾಸರಿ ತರಿಸ್ದಾಗ ನಾನು ಇದು ಹಾಕ್ತಿರ್ತೀನಲ್ಲ, ಅವಾಗೆಲ್ಲ ಎರಡು ಕಡೆಯೂ ತರಿಸ್ತೀವಿ. ಜಾಸ್ತಿ ಅಂದರೆ ಇಲ್ಲಿ ಬರೋದಂದ್ರೆ ನಾವು ಗೋಧಿ ಮತ್ತು ಜೋಳ ಅವೆರಡು ಖಾಲಿ ಆದಾಗ ಇಲ್ಲಿ ತೊಗೊಳ್ತೀವಿ. ಆಮೇಲೆ ಸ್ವಲ್ಪ ಬೇರೆ ಬೇರೆ ಥರ ಅಕ್ಡಿ ಕಾಳು ಅವೆಲ್ಲ ತೊಗೊಂಡಿರ್ತೀವಿ ರೀ.
ನನಗೆ ಬಿಟ್ಟಾರೆ ಇವತ್ತು, ಯಾವಾಗಲೂ ಅವರೇ ತರ್ತಾರೆ. ನನಗೆ ಇದೆಲ್ಲ ಅಭ್ಯಾಸ ಕಡಿಮೆ, ಒಂದು ನಿಜ ಹೇಳ್ತೀನಿ. ತವ್ರ ಮನೆಯೊಳಗಂತೂ ಒಂದು ದಿವ್ಸನೂ ಮಾಡಲಿಲ್ಲ ನಾ ಈ ಕೆಲಸನ. ಒಂದು ದಿವಸ ಅಲ್ಲ, ನೆನಪೇ ಇಲ್ಲ ನನಗೆ ಮಾರ್ಕೆಟ್ ನಮ್ಮೂರು ನಮ್ಮ ಇದು ಏನದು ಈ ಥರ ಸಂತೆ ಎಲ್ಲ ಮಾಡಿ. ಇನ್ನೂ ಅಲ್ಲಿ ಇವರಾದ್ರೂ ಮದುವೆಯಾಗಿ 8 ವರ್ಷ ಆಗೈತಲ್ರಿ, ಎಲ್ಲೂ ಅವರೇ ತರೋರು. ಈಗ ಒಂದು ಕಿರಾಣಿ ಇರಲಿ, ಒಂದು ತರಕಾರಿ ಇರಲಿ, ಪ್ರತಿಯೊಂದನ್ನು ಅವರೇ ತೊಗೊಂಬರ್ತಾರೆ. ನಾನು ಎದಕ್ಕೂ ಹೋಗೋಕೆ ಅವಕಾಶನೂ ಕೊಟ್ಟಿಲ್ಲ ನಂಗೆ. ಹಾಗಾಗಿ ಏನು ಈ ಥರದ್ದು ಹೋಗಿ ಮಾಡೋದು ಅದೆಲ್ಲ ಕಡಿಮೆ, ಗೊತ್ತಿಲ್ಲ ನನಗೆ. ಹಾಗಾಗಿ ಈಗೀಗ ಅನ್ಸಕತ್ತೈತಿ. ಅದ್ರ ಜೊತೆಗಿದ್ದಾಗ ಬಿಡ್ತಾರೆ ಅಷ್ಟೇ, ಒಬ್ಬಾಕಿನಂತೂ ಕಳ್ಸೋದು ಸುಳ್ಳು. ಎಲ್ಲಿಗೂ ನಾ ಹೋಗೋದು ಇಲ್ಲ, ಹೋಗಂದ್ರೂ ಅವ್ರು ಹಿಂದಿದ್ದಾಗ ಇಷ್ಟು ಮಾಡ್ಕೊಳ್ಳೋದೇನು ಕಷ್ಟ ಅಲ್ಲಲ್ಲ ಅಂಥೇಳಿ ನಾನು ಇವತ್ತು ನಾನೇ ಮಾರ್ಕೆಟ್ ಮಾಡಿದ್ರಿ. ಏನೋ ಒಂಥರ ಹಿಂದೆ ಮಾಡಿದ್ರೆ ಕೆಲಸ ಮಾಡ್ತೀವಲ್ಲ, ಒಂಥರ ನಾನು ಮಾಡಿದೆ ಈ ಕೆಲಸ ಅಂತೇಳಿ ಖುಷಿ ಆಗುತ್ತೆ.
ತೋರ್ಸಮ್ಮ, ಚೀಲ ತುಂಬ್ತಾ?
ತುಂಬಿಲ್ಲ, ಮಧ್ಯಾಹ್ನ ಆಗಿಲ್ಲ.
ಕಡೆಗೆ ತುಂಬಲಿಲ್ಲ, ನೀ ಕುಂದ್ರದ್ರೊಳಗೆ.
ತರಕಾರಿ ಇತ್ತಲ್ಲ ಮನ್ಯಾಗೆಲ್ಲ, ಇಲ್ಲಿ ಹಣ್ಣು ತೊಗೊಳಕ್ ಅಷ್ಟ ಬಂದಿದ್ದು ನಾವು.
ಸ್ಟ್ರಾಬೆರಿ ತಂದಿವಿ.
ಹಾಂ ತೋರ್ಸ, ಅವ ಸ್ಟ್ರಾಬೆರಿ ತೊಗೊಂಡೇನಂತ್ರಿ ತನು.
ಸ್ಟ್ರಾಬೆರಿ ಮನೆ ತೋರ್ಸಂತ ಏನೇನು ತೊಗೊಂಡಿ ಅಂತ.
ಸ್ಟ್ರಾಬೆರಿ.
ನಾನು ಕಬ್ಬಿನ ಜ್ಯೂಸ್ 3 ತೋರಿ ಅಂದಿದ್ನಲ್ಲ, ನಾವಿಬ್ರು ಬೈಟ್ ಮಾಡೋಣ, ಅವ್ರಿಗೆ ಒಂದೊಂದು ಕೊಡ್ಸೋಣ. ತೊಲಿಲ್ಲ ಅದು.
ಮನ್ಯಾಗ ಮಜ್ಜಿ ಮಾಡ್ಕೊಡ್ತೀನಿ ಬಾ ಅಲ್ಲಿ. ಹೋಗೋಣ್ರಿ.
ಹಾಂ ಬರ್ರಿ ಹೋಗೋಣ.
ಹ್ಞೂ ಚಲ್, ಮಾರ್ಕೆಟ್ ಎಲ್ಲ ಆತು, ಹೊಂಟಿ ನೋಡ್ರಿ ಮನೆಗೆ ಈಗ.
ಐಸ್ ಹಾಕಿದ್ರ ಅವ್ರಿಗೆ ಕೇಳಿಸಿಲ್ಲ ಹಾಗಾದ್ರ.
Let's go. ತನು ಏನು ತೊಗೊಂಬಂದಿ? ಸ್ಟ್ರಾಬೆರಿ ತೊಗೊಂಡ್ ಬಂದಿ ನೋಡ್ರಿ. ಆಲ್ರೆಡಿ ಮನೆಗೆ ಬಂದ ತಕ್ಷಣ ಸ್ಟ್ರಾಬೆರಿ ತೊಗೊಂಬಂದಾನ. ಇವಾಗ ನೋಡಿದ್ರೆ ಬಾಕ್ಸ್ ತೊಗೊಂಬಂದನ್ರಿ ಅಲ್ಲಿ ಈಗ. ಅದು ಆಲ್ರೆಡಿ ಸೌಂಡ್ ಮಾಡ್ಬೇಡ, ತಂದು ಹಾಕಿದ್ ಕಾಯಿನ್ಸ್ ಅದಕ್ಕೆ ಆಲ್ರೆಡಿ ಈಗ ಬೋರ್ಡಿಂಗ್ ಮಾಡೇ ಬಿಟ್ಟು. ಹಾಂ ಬಿತ್ತಿರ್ತೀನಿ ರೀ ಸ್ಟ್ರಾಬೆರಿ. ಬಂದ್ರಿ ಫ್ರೆಂಡ್ಸ್ ಮನೆಗೆ ಕರೆಕ್ಟಾಗಿ ಯಪ್ಪ 2:30 ಆತ. ಏನು ದೊಡ್ಡ ಸಂತೆ ಮಾಡಿರಿ ನಾರ್ಮಲ್.
ಮತ್ತು 3 ಗಂಟೆ ತಂದಿನಿ.
ಸುಮ್ಮ ಅರ್ಜೆಂಟ್ 3 ಗಂಟೆ ಆತಂದು ಕರ್ಕೊಂಬಂದ್ರಿ ಅಂದ್ರೆ ಜಲ್ದಿ ಬಂದ್ರೆ ಒಂದು ಇವ್ರಿಗೂ ಒಂದು ಹೊರಗಡೆ ಹೋಗಿ ಒಂದು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆತು ಅರ್ಧ ಗಂಟೆ.
ಪಪ್ಪ
ನನ್ನ ಹೆಂಡ್ತಿಗಾನೆ ಕೆಲಸ ಮಾಡಕ್ಕೆ ನೋಡ್ರಿ, ಬಂದಾಗಿಂದ ಅಲ್ಲಿ ಚಲೋ ಮಾಡ್ಯಾರ ಪಾಪ ಕೆಲಸ.
ಪಪ್ಪ ಅಂತ
ಏನು ಕಂದ? ಹ್ಞೂ ನಿಂಗೆ ನಡಿಕೆ ಆಗೈತೆ, ಅವು ತುಂಬ್ಕೊಂಡು ಕುಡಿಯೋ ಅಪ್ಪಾಜಿ.
2 ಕೆಜಿ
ಹ್ಞೂ
ಬಟ್ಟೆ ಎಲ್ಲ ಸುಡಾಗತ್ತಿದ್ದು ಬಿಸಿಲಿಗೆ.
ಹೌದಾ? ಎಷ್ಟು ಕಾಳಜಿ ನಿನಗೆ ಮಗನ ತೊಗೊಂಬಂದ್ಬಿಟ್ಟು.
ಮುಖ ತಕೊಂಬಂದೆ,
Very good girl.
ಅನ್ನಕ್ಕಿಟ್ಟು ಬಂದೆ. ಬರೋದ್ಲೆ 2 ನಿಮಿಷ ಆಗಿಲ್ರಿ ಮನೆಗೆ ಬಂದು ಇಟ್ಟು ಕೆಲಸ ಮಾಡಿದ್ನಿ.
ನಾನು ಕೆಲಸ ಮಾಡೋಕ್ಕೆ ಕೆಲಸ ಮಾಡಿ ಮಾಡಿ ಎರಡು ಸರ್ಗೈತೆ ನೋಡಿ ಹುಡುಗಿ.
ಮೊಬೈಲ್ ಬರ ಸ್ಟ್ರಾಬೆರಿ.
ಬೇರೆ ಓಪನ್ ಮಾಡ್ಕೊಡಿ ಅಂತ ಅಲ್ಲಿ ನಡಿ ಬಡ ಬಡ ಅಡುಗೆ ಮಾಡಿ ನನಗಿಟ್ಟೆ. ಅದು ಜೋಡೇನು ಮಾಡ್ತಿ ಕಂದ ಇದನ್ನ ಹಂಗೆ ಹಿಡ್ಕೊಂಡು ಆ ಎಲೆ ಬಿಡ್ಬೇಕು, ಸಿಪ್ಪೆ ಅಲ್ಲದ ಎಲೆ ಬಿಟ್ಟು ಅದಟ್ಟೆ ತಿನ್ಬೇಕು.
ಇದಿಷ್ಟು ತಿನ್ನು ಉಳ್ದಿದ್ದು.
ಓಕೆ, ನಮ್ಮ ತನ ಫಸ್ಟ್ ಟೈಮ್ ತಿನ್ನಾಕತ್ತಾನೆ.
ಆ ಎಲ್ಲಿ ಒಂದು
ತಿನ್ನಾನಿಲ್ಲ ತನು, ಮನು ತಿಂದಾನ, ತನು ತಿಂದ ನೆನಪಿಲ್ಲ ನನಗೆ.
ತಲ ತಿನ್ನಿಲ್ಲ, ಮನು ತಿನ್ನ.
ಹಾಂ ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ಮನೆಗೆ ಬಂದು ಗತ್ತವು ಬಿಸಿ ಬಿಸಿ ಚಪಾತಿ, ಅಪರೂಪದ ಚಪಾತಿ ನಮ್ಮ ಮನ್ಯಾಗ. ಎಷ್ಟು ದಪ್ಪ ದಪ್ಪದಲ್ಲಿ 3 ಪದರ ಅದಾವ. ಬಿಚ್ಚಿ ನೋಡಮ್ಮ ಹೆಂಗದಾವ.
3 ಪದ
3 ಪದರ ಚಪಾತಿ ನಂಗೆ ಭಾಳ ಇಷ್ಟ ರೀ ಇವು. ಆಮೇಲೆ ಇದು ಯಾವ ಪಲ್ಯ ಇದು? ಕ್ಯಾಬೇಜ್ ಮತ್ತು ಆಲೂಗಡ್ಡೆ ಪಲ್ಯ. ಅವು ಆಲೂಗಡ್ಡೆ ಒಣಗಿ ಹೊಂಟಿದ್ವಿ ಹಾಗಾಗಿ
ಆಲೂಗಡ್ಡೆ ಫ್ರೆಶ್ ಇದು, ಗಜ್ಜರಿ ಒಣಗಿದ್ದು, ಕ್ಯಾಬೇಜು, ಮೂಟ, ಉಳ್ಳಾಗಡ್ಡೆ, ಟಮಾಟೆ ಹಣ್ಣು, 5 ತರಕಾರಿ.
ಫ್ರೆಶ್ ಇದೆ. ಹಾಂ, ಗಜ್ರಿ, ಕ್ಯಾಬೇಜು, ಆಲೂಗಡ್ಡೆ, ಟಮಾಟಿ ಎಲ್ಲ ಈ ತರಕಾರಿ ಹಾಕಿ ಪಲ್ಯ ಮಾಡ್ಯಾನ್ರಿ ನಮ್ಮ ಹೆಂಡತಿ. ನಾ ಈಗ ಗುರುವಾರ ಮಾರ್ಕೆಟ್ ಹೋಗಿದ್ರಿ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಏನಪ್ಪ ಅಂದ್ರೆ ಮೊನ್ನೆ ಒಂದು ಇಬ್ಬರು ಸಿಸ್ಟರು ಕಮೆಂಟ್ ಮಾಡಿದರು. ಫಸ್ಟ್ನೇದಾಗಿ ಇದು ಒಬ್ಬರು ನಮ್ಮ ಮಗಳಿಗೆ 19ನೇ ತಾರೀಕಿಗೆ ಬರ್ಡೇ ಐತಿ ವಿಶ್ ಮಾಡ್ರಿ ಅಂದಿದ್ರು. ಸಾರಿ ಸಿಸ್ಟರ್, ನೀವು ಅವಂಗ ನಾಳೆಂಗಿದ್ದಂಗೆ ಕಮೆಂಟ್ ಹೇಳಿಬಿಟ್ರೆ ನಾವು ರಾತ್ರಿನ ವಿಡಿಯೋ ಮಾಡಿಟ್ಟಿರ್ತೀವಲ್ಲ, ಅವಾಗ ಮಿಸ್ ಆಗ್ಬಿಡ್ತೈತಿ ಹೇಳೋದು. ಹಾಗಾಗಿ ಬಿಲೋಟೆಡ್ ಹ್ಯಾಪಿ ನ್ಯೂ ಇಯರ್ ಪುಟ ಮಾನ್ಯ ಅಂತ ಹೇಳಿದ್ರು ಹೆಸರು. ನೀನು ನೂರಾರು ವರ್ಷ ಚೆನ್ನಾಗಿ ಇರು. ಆಮೇಲೆ ಇನ್ನೊಂದಂದ್ರೆ ಇನ್ನೊಬ್ರು ಸಿಸ್ಟರ್ ಕೇಳಿದ್ರಿ, ಅದು ನಾನು ಬೇಳೆ ಹಾಕಿಟ್ಟಿನಲ್ಲ ಕಂಟೈನರ್ಸ್ ಎಲ್ಲಿ ತೊಗೊಂಡಿರಿ, ಯಾವ್ದಾರ ತೊಗೊಂಡಿರಿ, ಕ್ವಾಲಿಟಿ ಹೆಂಗದ ಅಂತ ಕೇಳಿದ್ರಿ. ಅವು ಕ್ವಾಲಿಟಿ ಮಾತ್ರ ಚಲೋ ಅದ ರೀ. ಆದ್ರೆ ಅವನ್ನ ನಾ ತೊಗೊಂಡಿದ್ದಿಲ್ಲ, ಯಾಕಂದ್ರೆ ನಮ್ಮ ಬೆಂಗಳೂರಿಂದ ಗಿಫ್ಟ್ ಬಂತು, ನಮ್ಮ ಹೊಸ ಮನೆಗೆ ಏನೆಲ್ಲ ಬಂದ ನೋಡ್ರಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದ್ರಾಗ ಲಿಂಕ್ ಬೇಕಾದ್ರೆ ಐತಿ, ಹಾಕಿರ್ತೀನಿ ನೋಡಿರಿ. ಅವು ನಾ ತೊಗೊಂಡಿದ್ವಲ್ಲ ಬೆಂಗಳೂರಿಂದ ಒಬ್ಬರು ಸರ್ದಾರ್ ಸಿಸ್ಟರ್ ಅಂತೇಳಿ ಕಳ್ಸಿರೋವು. ಅವು 6 ಅದಾವೆ ರೀ, 6 ಸೆಟ್ ಬಂದೈತಿ ಅದು. ಒಂದು ಸೆಟ್ 6 ಪೀಸ್ ಅದಾವು. ಕ್ವಾಲಿಟಿ ವೈಸ್ ಚಲೋ ಅದಾವೆ ರೀ. ಏರ್ ಟೈಟ್ ಕಂಟೈನರು, ಶೇಪನ್ ಚಂದ ಅದಾವೆ, ಕಲರ್ಗನ್ ಚಂದ ಚಂದ ಅದಾವೆ ರೀ. ಆದ್ರೆ ನೀವು ನನಗೆ ಕೇಳಿದ್ರಿ, ನಾ ತೊಗೊಂಡಿದ್ದಲ್ಲ, ಮೋಸ್ಟ್ಲಿ ಅವ್ರನ್ನ ನಾ ಕೇಳಿಲ್ಲ ಎಲ್ಲಿ ತೊಗೊಂಡಿದ್ರು ಅಂತೇಳಿ. ಒಟ್ನಲ್ಲಿ ಆನ್ಲೈನ್ಯಾಗ ತೊಗೊಂಡಿದ್ರು ಅದು. ಆದ್ರೆ ಯಾವ ಆ್ಯಪ್ ಅಂತ ಗೊತ್ತಿಲ್ಲ ನಂಗೆ, ಮೀಶೋ ಅಂತಲೂ ಗೊತ್ತಿಲ್ಲ, ಏನು ಶಾಪ್ಸಿ ಅಂತಲೂ ಗೊತ್ತಿಲ್ಲ. ಅದು ಅಷ್ಟಾಯಿತು. ಮತ್ತು ಕೆಲವೊಬ್ಬರು ಇನ್ನೊಂದು ಏನು ಕೇಳಿದ್ರೆ, ಹಾಂ ಸೋಫಾ ಹೊರಗಡೆ ಇಡಬೇಡ್ರಿ ಹಾಳಾಗತ್ತಾ ಅಂತ ಹೇಳಿದ್ರಿ. ಇಲ್ಲ ರೀ, ಬಿಸಿಲಿಗೇನು ಬಿಸಿಲು ಬಡ್ದು ಹಾಳಾಗಂಗೇನು ಇಟ್ಟಿಲ್ಲ ಸದ್ಯಕ್ಕೆ. ನಾನು ಬೇಡ ಅಂತ ಅಂದೆ, ಇಲ್ಲ ಮಕ್ಕಳಿಗೆ ಆಟ ಆಡೋಕೆ ಸ್ವಲ್ಪ ಅನುಕೂಲ ಆಗುತ್ತಾ ಓಡಾಡೋಕೆ, ಅದಕ್ಕೆಲ್ಲ ಇರಲಿ ಏನಾಗಲ್ಲ, ಒಂದು ಸಿಂಗಲ್ ಇಟ್ಕೊಂಡು ಒಂದು ಇದೊಂದು ಇಟ್ಕೊಂಡು ಇಲ್ಲಿ ಅಷ್ಟ ಅಂತಂದರು. ಹಾಗಾಗಿ ಅಲ್ಲಿಟ್ಟಿವಿ. ಅದ್ರ ಮೇಲೆ ಎಲ್ಲ ಪೂರ್ತಿ ಏನಾದರೂ ಸೇಫಾಗಿ ನೋಡ್ಕೊಂಡಿರ್ತೀವಿ ರೀ, ಬಿಸಿಲು ಹತ್ತದೇ ಇರಂಗೆ, ಹಾಗಾಗಿ ಅಲ್ಲಿಟ್ಟಿರೋದು. ನೆಕ್ಸ್ಟು ಇದು ಏನು ಕೇಳಿದ್ರಿ, ಇದು ಕರ್ಟನ್ದು ಲಿಂಕ್ ಕೇಳಿದ್ರಿ. ಈ ವಿಡಿಯೋದಾಗ ಅಲ್ಲಿ ಡಿಸ್ಕ್ರಿಪ್ಷನಾಗ ಕೊಟ್ಟಿರ್ತೀನಿ ನೋಡಿರಿ, ಚೆಕ್ ಮಾಡಿರಿ. ಅದು ಅಡುಗೆ ಮನೆಗೆ ಒಂದು ಹಾಕಿನ್ರಿ ಈಗ ಈ ಥರದ್ದೆಲ್ಲ, ಅದು ಸ್ವಲ್ಪ ಬೇರೆ ಐತಿ, ಅದೊಂದು ಬಂದಮೇಲೆ ಹೇಳ್ತೀನಿ, ತೋರಿಸ್ತೀನಿ. ನೆಕ್ಸ್ಟ್ ಬಂದ್ರೆ ಇದು ಸೋಫಾದ ಕವರ್ ಸೂಟ್ ಆಗಿಲ್ಲ, ಮ್ಯಾಚ್ ಆಗಿಲ್ಲ ಅಂತೇಳಿ ಸುಮಾರು ಜನ ಹೇಳಿದ್ರಿ. ಆದರೆ ನನಗೆ ಭಾಳ ಇಷ್ಟ ಆಯ್ತು ರೀ, ನಂಗೆ ಪರ್ಸ್ನಲಿ ಭಾಳ ಇಷ್ಟ ಆಯಿತು. ಒಂಥರ ಏನೋ ಡಿಫ್ರೆಂಟ್ ಲುಕ್ ಕೊಡಾಕತ್ತೈತಿ, ಎರಡು ಡಾರ್ಕ್ ಕಲರ್ ಆಗಿರೋದ್ರಿಂದ. ಹಂಗಾಗಿ ನಾನು ಅಲ್ಲಿ ಸೋಫಾ ಆದರೂ ರೆಡ್ ಒಳಗೆ ಚೂಸ್ ಮಾಡಿದ್ದೆ, ಆದರೆ ನಮ್ಗೆ ಅದು ಸಿಕ್ಕಿರಲಿಲ್ಲ. ಅಟ್ಲೀಸ್ಟ್ ಸೋಫಾ ಕವರ್ ಆದರೂ ರೆಡ್ ಕಲರ್ ಹಾಕೋಣ ಅಂತೇಳಿ ರೆಡ್ ತರಿಸಿದ್ದು. ನಾ ಏನು ತೊಗೊಂಡ್ರು ಲೈಟ್ ಕಲರ್ನೇ ತೊಗೊಂಡಿರ್ತೀನಿ, ಆದರೆ ಇದು ಮನೆ ಒಳಗೆ ಡಾರ್ಕ್ ಕಲರ್ ಇರಲಿ ಇದೊಂದು ಅಂತೇಳಿ ಡಾರ್ಕ್ ಕಲರ್ ತೊಗೊಂಡಿದ್ದೆ ಅಷ್ಟೇ, ಮತ್ತೇನಿಲ್ಲ. ಒಬ್ಬರಿಬ್ರು ಸಿಸ್ಟರ್ ಒಂಥರ ಏನೋ ರಾಯಲ್ ಲುಕ್ ಕೊಡಕತ್ತೈತಿ, ಚಂದ ಆಗೈತೆ ಅಂತಾನು ಕಮೆಂಟ್ ಹಾಕಿರಿ. ಅದು ನೀವು ಅವ್ರವ್ರಿಗೆ ಇಷ್ಟ, ಎಲ್ರದ್ದು ಸೇಮ್ ಇರ್ಬೇಕಂತ ಏನಿಲ್ಲ ರೀ. ಎಷ್ಟೋ ಜನ ಇಷ್ಟ ಆಗಿಲ್ಲ, ಚೆನ್ನಾಗಾಗಿಲ್ಲ, ಸೂಟ್ ಆಗಿಲ್ಲ ಅಂದ್ರಿ, ಒಂದಿಷ್ಟು ಜನ ಚಂದ ಆಗೈತ್ರಿ ಅಂತ ಹೇಳಿ, ನೋ ಪ್ರಾಬ್ಲಮ್. ಆದರೆ ನನಗೆ ಇಷ್ಟ ಆಗೈತಿ ಕಲರ್, ಹಾಗಾಗಿ ತೊಗೊಂಡಿದ್ದಷ್ಟೇ. ಬಟ್ ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಕರೆಕ್ಟಾಗಿ ನಿಲ್ತಿಲ್ಲ. ಇವ್ರು ಆಟ ಆಡೋಕೆ ಅದಕ್ಕೆ ಏನಾರು ಬಂದ್ರೆ ಅದ್ರ ವಾಪಸ್ ವಾಪಸ್ ಬೀಳಾಕತೈತ್ರಿ. ಇಲ್ಲಿ ಹಿಂದೆ ಸಿಗ್ಸಿದ್ರೂ ಬೀಳ್ತೈತಿ ಈ ಥರ. ಬರೀ ನಂಗೆ ಇದು ನೀಟ್ ಮಾಡೋದಾಗತ್ತೆ ಕೆಲಸ, ಅದು ಯಾಕಂತ ಗೊತ್ತಿಲ್ಲ. ಇಲ್ಲ ಬೇರೆ ಥರದ್ದು ಏನಾದ್ರು ಸಿಗ್ತಾವ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಅದಂತ ತಗೊಂಡ ಮಮ್ಮಿ, ಅದಂತ ಅನ್ಸರ್ ಇರುತ್ತೆ ನೋಡಿ.
ಅನ್ಸೋದಿರ್ತೈತೇನ ನಿಂಗೆ ಹೆಂಗೆ ಗೊತ್ತು ಅನ್ಸೋದಿರುತ್ತೆ ಅಂತೇಳಿ?
ಗೊತ್ತು.
ಹಂಗೆ ಗೊತ್ತು, ಮತ್ತು ಇದೆಲ್ಲ ಗೊತ್ತಿರ್ತಾವೆ ರೀ ಮನೋ.
ಮಮ್ಮಿ, ನೀನು
ಓಪ. ಹ್ಞೂ ಹ್ಞೂ ಆಮೇಲೆ ಸ್ನೇಹಿತರೆ, ಏನಪ್ಪ ಅಂದರೆ ಸೀರೆ ಕಲೆಕ್ಷನ್ ವಿಡಿಯೋ ಮಾಡ್ಬೇಕಂತ ಮಾಡಿದೆ ಇವತ್ತು. ಆದ್ರೆ ಟೈಮ್ ಆಗೈತಿ, ಇಷ್ಟು ಕಿತ್ತೋದು ತೋರಿಸೋದು ಮತ್ತು ಹೊಲ್ಸೋದು ಆಗೋದಿಲ್ಲ. ಹಂಗಾಗಿ ಮತ್ತು ನಾನು ಇವತ್ತು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ರಿ, ಯಾಕಂದ್ರೆ ಅದು ಸ್ಟ್ಯಾಂಡ್ ಐತಲ್ಲ, ಏನು ಬಾಂಡ್ಯಾಕ ಸ್ಟ್ಯಾಂಡ್, ಅದ್ರ ಮೇಲೆಲ್ಲ ಧೂಳು ಭಾಳ ಕೂತಿತ್ತು. ಅದನ್ನ ಕ್ಲೀನ್ ಮಾಡ್ಕೊಂಡು ಅವಿಷ್ಟು ಬಾಂಡೆ ತಿಕ್ಕೊಂಡಿನಿ. ಹಂಗೆ ಭಾಳ ಸುಸ್ತು ಅನ್ಸಾಕತ್ತೈತಿ, ಅವಿಷ್ಟು ಕಿತ್ತು ತೆಗೆದು ತೋರಿಸೋಷ್ಟು ಶಕ್ತಿ ಸದ್ಯಕ್ಕೆ ಇಲ್ಲ ನನ್ನ ಕಡೆ. ಹಾಗಾಗಿ ನಾಳೆ ಅಥವಾ ನಾಡಿದ್ದು ಮಾಡ್ತೀನಿ. ನೆಕ್ಸ್ಟು ಅದು ಬಿಟ್ಟರೆ ನಮ್ಮ ತನು ಡ್ಯಾನ್ಸ್ ಮಾಡಾಕತ್ತೇನೆ ನೋಡ್ರಿ, ಸ್ವಲ್ಪ ಎಷ್ಟು ಚಂದ ಮಾಡಾಕತ್ತೇನೆ. ಹಿಂಗೆ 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 ಇಲ್ಲಿ ಹತ್ತಿ ಮಾಡು ಬಾ.
ನಾನು ಆಗಲ್ಲೇ.
ಹಾಂ
ಆದ ಆದ ಆಗ ಆದ ಗೊತ್ತಿಲ್ಲ, ಹಂಗ
ಬಾ, ಮಾಡು ಮಾಡ, ಏನು ಸದ್ಯ
ನಂಗೆ ಭಾಳ ನಗು ಬರಕ್ ಕುಂತಿತ್ತು.
ಮಾಡು. ಜಗ್ಗು ನಗಸ್ತೈತ್ರಿ ಹುಡುಗ. ಸೀದಾ ಕುಂದ್ರು.
ಮಾಡಿ.
ಇಲ್ಲಿ ಇಲ್ಲ, ಆ ಕಡೆ ಹೋಗ್ಬೇಡ, ಬಿದ್ದ ಬಿಡ್ತೀವಿ, ಬಿದ್ದಲ್ಲ ಹಂಗೆ. ಇಲ್ಲಿಂದ ಮಾಡು, ಇತ್ತಪ್ಪ ಇತ್ತಪ್ಪ. ಹಾಂ, ಹಂಗೆ ಮಾಡು ನೋಡ್ರಿ, ಡ್ಯಾನ್ಸ್ ನೋಡ್ರಿ. ಹ್ಞೂ, ಎಲ್ಲಿ ನೋಡಿಯಪ್ಪ ಅದನ್ನ? ಯಾರು ಕಲ್ಸ್ಯಾರ ನಿಂಗೆ?
ಅವನ ಮಾತ ನಂಗೆ ನನ್ನ ಮಾತು.
ಹಾಂ, ಎದ್ರಾಗ ನೋಡಿ, ಇಲ್ಲಿ ಕೆಳಗು, ಅಲ್ಲಿ ಹಿಂದೆ ಬಿದ್ದಿಗಿದ್ದಿ ಗೋಡೆ. ಇವತ್ತು ಟಿವಿ ಕನೆಕ್ಷನ್ ಹಾಕಿಸ್ಬೇಕಂತ ಮಾಡಿದ್ವಿ. ಎಲ್ಲರೂ ಅದನ್ನು ಕೇಳಿರಿ, ಟಿವಿ ಇಲ್ವಾ, ಸ್ವಲ್ಪ ಜನ ಟಿವಿ ಇಲ್ಲ ನಿಮ್ಮ ಮನ್ಯಾಗ ಅಂತ ಕೇಳಿರಿ. ಟಿವಿ ಐತಿ, ರೆಗ್ಯುಲರ್ ವ್ಯೂವರ್ಸ್ಗಾದ್ರೂ ಗೊತ್ತೈತಿ, ನಮ್ದು ಅಲ್ಲೇ ಯಾವಾಗಲೂ ಇದ್ದ ಮನ್ಯಾಗ ನೋಡ್ಯಾರಿ.
ಮಮ್ಮಿ, ಮಮ್ಮಿ,
ಆದ್ರೆ ಗೊತ್ತಿಲ್ಲದವ್ರಿಗೆ ಅವ್ರಿಗೆ ಹೇಳ್ತೀನಿ, ಟಿವಿ ಐತ್ರ, ಆದ್ರೆ ಅದಕ್ಕೆ ಏನೋ ಫಿಟ್ ಮಾಡಿಸಿಲ್ಲ ಅದನ್ನು. ಇವತ್ತು ಹೇಳಿದ್ವಿ, ಒಬ್ರಿಗೆ ಬರ್ತೀವಿ ಅಂತ ಹೇಳಿದರು. ಯಜಮಾನ್ರು ಏನಂದ್ರೆ, ಈ ಸದ್ಯಕ್ಕೆ ಬೇಡ, ಸ್ವಲ್ಪ ದಿನ ಹೋಗಲಿ ಮಾಡ್ಸೋಣ ಅಂತಂದ್ರೆ. ನಿಲ್ಸಲ್ ಸ್ವಲ್ಪ ಹೋಗಿ ಹೇಳಪ್ಪ ಏನು.
ಟಿವಿ ಅಲ್ಲಿ ಐತಿ.
ಅಲ್ಲಿ ನೋಡಿ ಹೇಳ್ಬೇಕು, ನನ್ನ ನೋಡಿ ಹೇಳೋದಲ್ಲ, ಅಲ್ಲಿ ಕ್ಯಾಮ್ರಾ ನೋಡಿ ಹೇಳ್ಬೇಕು.
ಮಮ್ಮಿ, ಟಿವಿ ಅಲ್ಲಿ ಐತಿ.
ಹ್ಞೂ, ಟಿವಿ ಅಲ್ಲಿ ಐತೆಪ್ಪ, ಒಂದು ಶೆಲ್ಫ್ನ್ಯಾಗ ಇಟ್ಟಿವಪ್ಪ. ಹ್ಞೂ, ಅದಕ್ಕೆ ಇನ್ನೊಂದು 4 ದಿನ ಮತ್ತೆ ಮುಂದೆ ಹೊಡ್ತ್ರಿ, ಇಲ್ಲಾಂದ್ರೆ ಇವತ್ತು ಆಗಿದ್ರೆ ಹಾಕಿತ್ತು. ಯಜಮಾನ್ರು ಸ್ವಲ್ಪ ಬೇರೆ ಬೇರೆ ಇವು ಅದವು, ಈಗ ಬೇಡ, ಇನ್ನೊಂದು 4 ದಿನ ಆದಮೇಲೆ ಕೊಡಿಸ್ತೀನಿ ಅಂತ ಬಿಡು ಅಂತಂದ್ರೆ, ಹಾಗಾಗಿ ಇವತ್ತು ಕ್ಯಾನ್ಸಲ್ ಆತ್ರಿ. ಇಲ್ಲಾಂದ್ರೆ ಇವತ್ತು ಟಿವಿ ಕುಂತಿರೋದು, ಇಷ್ಟೊತ್ತಿಗೆ ಟಿವಿ ಆನ್ ಆಗ್ತಿತ್ತು.
ಇವನು ಡಾನ್ಸ್ ಮಾಡೋ ಮೂಡ್ ಬಂದ್ಬಿಟ್ಟೈತ್ರಿ ಇವತ್ತು. ಬರೀ ಅದೊಂದು ಸ್ಟೆಪ್ ಮಾಡಕತ್ತಾನೆ, ಇವನೊಬ್ಬ ಅದಕ್ಕೆ ಬಿದ್ದು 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 ನಗಾಕತ್ತಾನೆ ಮನ್ವಿತ್. ಅವ್ನು ನಗಿಸ್ತಾನೆ, ಅವ್ನು ನಗೋದು. ಏ ಬಿಡ ಸಾಕು, ಎಷ್ಟು ನಗ್ತಿ ತನೋ, ಎಷ್ಟದು?
ತರಕಾರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿಳು. ನಾನು ಸ್ಪೆಷಲ್ ಎಗ್ ರೈಸ್ ಮಾಡ್ತೀನಿ, ಯಾಕಂದ್ರೆ ಅನ್ನ ಮಾಡಿಟ್ಟಿಲ್ಲ. ಗಡಿಯಾಗ ಅನ್ನ ಮಾಡ್ಯಾಡ್ರಿ ಉದುರು ಉದುರಾಗಿ. ಹಾಂ, ತೋರಿಸ್ತೀನಿ ಬಂದಿರು. ಎಗ್ ರೈಸ್ ಮಾಡ್ತೀನಿ ರೀ. ಸ್ಪೆಷಲ್ ಎಗ್ ರೈಸ್ ಅಂತ ಏನು ಮಾಡ್ಕೋತೀನಿ ಅಂತಂದ್ರೆ, ನಾನು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಸ್ವಲ್ಪ ಎಲ್ಲ ಹಾಕಿ ಪೇಸ್ಟ್ ಮಾಡಿಟ್ಕೊಂಡಿನಿ. ಅಂದ್ರೆ ಘಮ್ ಅಂತ ಎಗ್ ರೈಸ್ ಭಾರಿ ಬರ್ತೈತಿ. ಈ ಥರ ಜಜ್ಜಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಭಾರಿ ಬಂದ್ರೆ ಭಾರಿ ಘಮ್ ಅಂತ ವಾಸನೆ, ಅದು ಫ್ಲೇವರ್ ಭಾರಿ ಬರ್ತೈತೆ ರೀ. ಈಗ ನೋಡ್ರಿ, 3 ಮಿನಿಟಲ್ಲಿ ಮಾಡತ್ತೀನಿ. ಈ ಥರ ಎಲ್ಲ ಐತಿ. ಮಾಡಿದ ಫೈನಲಿ ಎಗ್ ರೈಸ್ ಹಂಗೆ ಮಾಡಿದ್ವು ಅಂತ ಏನಂತಾರಲ್ಲ. ಫೈನಲಿ ನಿಮ್ಗೆ ಆಮೇಲೆ ಎಗ್ ರೈಸ್ ರೆಡಿ ಅಂತ ತೋರಿಸ್ತೇನೆ ರೀ. ಆಲ್ಮೋಸ್ಟ್ ಆಲ್ರೆಡಿ ನಾ ಎಗ್ ರೈಸ್ ಮಾಡೋ ವಿಡಿಯೋ ಎಗ್ ರೈಸ್ ಎಲ್ಲ ಮಾಡಿ ಹಾಕ್ಯಾಡ್ರಿ ಸ್ವಲ್ಪ. ಹಂಗಾಗಿ ನೋಡ್ರಿ, ಹುಳಿ ಈ ಥರ ಆಗೈತಿ. ಈಗ ರೈಸ್ ಹಾಕೋತಿ ಅಂತ ನೋಡ್ರಿ. ಫೈನಲಿ ನಮ್ಮ ಎಗ್ ರೈಸ್ ಈ ಟೈಪ್ ಆಗೈತಿ. ಒಂಚೂರು ಕಲರ್ ಐತೆ, ಕಲರ್ ಹಾಕಿದ ಮನ್ಯಾಗ.